ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇದೊಂದು ಪರ್ವತದ ಬಳಿ ಇರುವ ಜನರು ಆಂಜನೇಯನನ್ನ ಏಕೆ ದ್ವೇಷಿಸುತ್ತಾರೆ? ರಾಮಾಯಣದಲ್ಲಿನ ಪಾತ್ರಗಳ ಬಗ್ಗೆ ಎಲ್ಲರಿಗೂ ತಿಳಿದೇ ಇದೆ. ಆದರೆ ಈ ಪರ್ವತದ ಬಳಿ ಇರುವ ಜನ ಹನುಮಂತನನ್ನೇಕೆ ದ್ವೇಷ ಮಾಡುತ್ತಾರೆ ಎಂಬುದು ಇಂದಿಗೂ ಅನೇಕರಿಗೆ ತಿಳಿದಿಲ್ಲ. ಈ ಪರ್ವತದ ಬಳಿ ಬರುವ ಜನರೇಕೆ ಆಂಜನೇಯ ಸ್ವಾಮಿಯನ್ನ ದ್ವೇಷ ಮಾಡುತ್ತಾರೆ? ಈ ಕಥೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಯನ್ನ ರಾಮನ ಕುಟುಂಬದೊಂದಿಗೆ ಪೂಜೆ ಮಾಡಲಾಗುತ್ತೆ. ಅಲ್ಲದೆ ರಾಮ ಮತ್ತು ಹನುಮನ ಕೃಪೆಗಾಗಿ ಜನ ಉಪವಾಸ ವ್ರತಗಳನ್ನು ಮಾಡ್ತಾರೆ. ತ್ರೇತಾಯುಗದಲ್ಲಿ ಶ್ರೀರಾಮನು ತನ್ನ ಪರಮಭಕ್ತ ಆಂಜನೇಯನನ್ನು ಮಂಗಳವಾರದ ದಿನದಂದು ಭೇಟಿಯಾದನು ಎಂದು ಹೇಳಲಾಗುತ್ತದೆ. ಹಾಗಾಗಿ ಈ ದಿನದಂದು ಆಂಜನೇಯ ಸ್ವಾಮಿಗೆ ವಿಶೇಷ ಎಂದು ಪೂಜೆ ಮಾಡಲಾಗುತ್ತದೆ. ಲಂಕಾದ ವಿಜಯದಲ್ಲಿ ಹನುಮಾನ್ಜಿ ಪ್ರಮುಖ ಪಾತ್ರ ವಹಿಸಿದ್ದಾನೆ ಎಂದು ನಮ್ಮ ಧರ್ಮಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ವಾನರ ಸೇನೆಯ ಸಹಕಾರದಿಂದ ಶ್ರೀರಾಮನು ರಾವಣನ ಮೇಲೆ ವಿಜಯ ಸಾಧಿಸಿದನು. ವಾಲ್ಮೀಕಿ ಬರೆದ ರಾಮಾಯಣದಲ್ಲಿ ದ್ರೋಣಗಿರಿ ಎಂಬ ಪರ್ವತದ ಉಲ್ಲೇಖವಿದೆ. ಆದರೆ ರಾಮಾಯಣದಲ್ಲಿ ಉಲ್ಲೇಖವಾಗಿರುವ ದ್ರೋಣಗಿರಿ ಪರ್ವತ ಏಕೆ ಪ್ರಸಿದ್ಧವಾಗಿದೆ ಎಂಬುದು ತಿಳಿದಿದೆಯೇ? ವಿಷ್ಣುದೇವನು ತ್ರೇತಾಯುಗದಲ್ಲಿ ಶ್ರೀರಾಮನಿಗೆ ಭೂಮಿಯ ಮೇಲೆ ಜನಿಸಿದನು ಎಂದು ಜನಿಸಿದನು ಎಂದು ಹೇಳಲಾಗುತ್ತದೆ. ಈ ಯುಗದಲ್ಲಿ ರಾಮ ವನವಾಸಕ್ಕೆ ತೆರಳಬೇಕಾಯಿತು. ಲಂಕಾಧಿಪತಿ ರಾವಣನ ಅಹಂಕಾರವನ್ನು ಮುರಿಯಬೇಕಾಯಿತು. ಭಕ್ತಿಕಾಲದ ಮಹಾನ್ ಕವಿ ಗೋಸ್ವಾಮಿ ತುಳಸಿದಾಸರು ತಮ್ಮ ರಾಮಚರಿತ ಮಾನಸದಲ್ಲಿ ಭಗವಾನ್ ಶ್ರೀರಾಮನ ಜೀವನ ಪಾತ್ರವನ್ನು ತಿಳಿಸಿದ್ದಾರೆ. ರಾಮನು ಅಯೋಧ್ಯೆಗೆ ರಾಜನಾಗುವ ಒಂದು ದಿನದ ಮೊದಲು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋದನೆಂದು ಹೇಳಲಾಗಿದೆ. ಮರುದಿನ ತನ್ನ ತಂದೆಯ ಆದೇಶವನ್ನು ಅನುಸರಿಸಿ ಭಗವಾನ್ ಶ್ರೀರಾಮನು ತನ್ನ ಪತ್ನಿ ಸೀತಾದೇವಿ ಮತ್ತು ಅವನ ಕಿರಿಯ ಸಹೋದರ ಲಕ್ಷ್ಮಣನ ಜೊತೆ ವನವಾಸಕ್ಕೆ ಹೋಗುತ್ತಾನೆ. ಶ್ರೀರಾಮನು ವನವಾಸದ ಸಮಯದಲ್ಲಿ ದಂಡಕಾರಣ್ಯ ವನದಲ್ಲಿ ಬಹಳ ಕಾಲ ಇರುತ್ತಾನೆ. ದಂಡಕಾರಣ್ಯ ಅರಣ್ಯ ರಾವಣನ ಭದ್ರಕೋಟೆ. ಈ ಕಾಡು ರಾಕ್ಷಸರಿಂದನೇ ತುಂಬಿತ್ತು. ಶ್ರೀರಾಮನು ರಾಕ್ಷಸರನ್ನ ಸಂಹರಿಸಿ ದಂಡಕಾರಣ್ಯವನ್ನು ರಾವಣನ ಭಯದಿಂದ ಮುಕ್ತಗೊಳಿಸುತ್ತಾನೆ. ದಂಡಕಾರಣ್ಯವೆಂಬ ಅರಣ್ಯದಲ್ಲಿ ರಾಮನು ಕೋದಂಡ ಧನಸ್ಸನ್ನು ಸೃಷ್ಟಿಸಿದನು ಎಂದು ಹೇಳಲಾಗಿದೆ. ರಾಮ, ಸೀತೆ ಮತ್ತು ಲಕ್ಷ್ಮಣರು ವನವಾಸವನ್ನು ಅನುಭವಿಸುತ್ತಿದ್ದ ಸಮಯದಲ್ಲಿ ಲಂಕಾದ ದೊರೆ ರಾವಣನು ತಾಯಿ ಜಾನಕಿಯನ್ನು ಅಪಹರಿಸಿದ್ದು ಎಲ್ಲರಿಗೂ ತಿಳಿದ ವಿಷಯವೇ. ಆ ಸಮಯದಲ್ಲಿ ರಾಮನು ರಾಮನ ಮಹಾನ್ ಭಕ್ತ ಮತ್ತು ಸೇವಕನಾದ ಆಂಜನೇಯ ರಾವಣ ಸೀತಾಮಾತೆಯನ್ನು ಎಲ್ಲಿ ಅಡಗಿಸಿಟ್ಟಿದ್ದಾನೆ ಎಂಬುದನ್ನು ಪತ್ತೆ ಹಚ್ಚಲು ಶ್ರೀರಾಮನಿಗೆ ಸಹಾಯ ಮಾಡಿದನು. ಲಂಕಾದ ರಾಜ ರಾವಣನು ಸೀತಾದೇವಿಯನ್ನ ಅಶೋಕವನದಲ್ಲಿ ಇಟ್ಟಿರುವ ವಿಷಯವನ್ನು ತಿಳಿದನು. ರಾವಣನಿಗೆ ಹನುಮಂತನ ಶಕ್ತಿಯ ಅರಿವಿತ್ತು. ರಾಮಚರಿತ ಮಾನಸದಲ್ಲಿ ಗೋಸ್ವಾಮಿ ತುಳಸಿದಾಸರು ಇದನ್ನೇ ವಿವರಿಸಿದ್ದಾರೆ. ವಾನರ ಸೇನೆಯ ಸಹಾಯದಿಂದ ಶ್ರೀರಾಮನು ರಾವಣನನ್ನ ಕೊಂದು ತಾಯಿ ಜಾನಕಿಯನ್ನ ಮುಕ್ತಗೊಳಿಸಿದನು. ಯುದ್ಧದ ಸಮಯದಲ್ಲಿ ಮೇಘನಾಥನ ಬ್ರಹ್ಮಾಸ್ತ್ರದಿಂದ ಲಕ್ಷ್ಮಣ ಪ್ರಜ್ಞಾಹೀನನಾಗಿದ್ದ ಸಮಯದಲ್ಲಿ ಸುಷೇಣ ಎಂಬ ವೈದ್ಯರ ಸಲಹೆಯ ಮೇರೆಗೆ ಹನುಮಂತನು ಸಂಜೀವಿನಿ ಮೂಲಿಕೆಯನ್ನು ತಂದು ಲಕ್ಷ್ಮಣನ ಜೀವವನ್ನು ಉಳಿಸಿದನು. ಸಂಜೀವಿನಿ ಮೂಲಿಕೆ ಇರುವುದು ಈ ಸಂಜೀವಿನಿ ಪರ್ವತದಲ್ಲೇ ಎಂದು ಹೇಳಲಾಗಿದೆ. ಮೇಘನಾಥನ ಬ್ರಹ್ಮಾಸ್ತ್ರದಿಂದ ಲಕ್ಷ್ಮಣನು ತನ್ನ ಪ್ರಜ್ಞೆಯನ್ನೇನೋ ಕಳೆದುಕೊಂಡನು. ಇದನ್ನು ನೋಡಿದ ಮೇಘನಾಥನು ಲಕ್ಷ್ಮಣನ ಬಳಿ ಬಂದು ಅವನನ್ನು ಎಬ್ಬಿಸಲು ಪ್ರಯತ್ನಿಸಿದನು. ಆದರೆ ಲಕ್ಷ್ಮಣನು ಯಾವುದೇ ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ಆಗ ಹನುಮಂತನು ತನ್ನ ಗದೆಯಿಂದ ಹೊಡೆದು ಮೇಘನಾಥನ ಶಕ್ತಿಯನ್ನ ಮುರಿತಾನೆ. ಇದರ ನಂತರ ಆಂಜನೇಯನೇ ಲಕ್ಷ್ಮಣನನ್ನು ರಾಮನಿದ್ದಲ್ಲಿ ಕರೆದುಕೊಂಡು ಹೋಗ್ತಾನೆ. ಸಹೋದರನ ಪ್ರಜ್ಞಾಹೀನ ಸ್ಥಿತಿಯನ್ನ ಕಂಡು ರಾಮ ತುಂಬ ದುಃಖ ಪಡ್ತಾನೆ. ನಂತರ ವಿಭೀಷಣ ಸುಷೇಣ ವೈದ್ಯರನ್ನ ಸಂಪರ್ಕಿಸಲು ಹೇಳಿದಾಗ ಸುಷೇಣ ವೈದ್ಯರ ಸಲಹೆ ಮೇರೆಗೆ ಹನುಮಂತ ಸಂಜೀವಿನಿ ಗಿಡಮೂಲಿಕೆಯನ್ನು ಸಂಗ್ರಹಿಸಲು ದ್ರೋಣಗಿರಿ ಪರ್ವತವನ್ನು ತಲುಪ್ತಾನೆ. ಸಂಜೀವಿನಿ ಮೂಲಿಕೆ ಸಿಗದಿದ್ದಾಗ ಅಥವಾ ಎಲ್ಲ ಗಿಡಮೂಲಿಕೆಗಳು ಒಂದೇ ರೀತಿ ಇರುವುದನ್ನು ಕಂಡು ಹನುಮಂತನು ಗೊಂದಲಕ್ಕೆ ಒಳಗಾಗಿ ದ್ರೋಣಗಿರಿ ಪರ್ವತವನ್ನು ಎತ್ತಿಕೊಂಡು ಲಂಕೆಯನ್ನು ತಲುಪಿಬಿಡ್ತಾನೆ. ಲಕ್ಷ್ಮಣನು ಸಂಜೀವಿನಿ ಮೂಲಿಕೆಯಿಂದ ಹೊಸ ಜೀವನವನ್ನು ಪಡಿತಾನೆ. ದ್ರೋಣಗಿರಿ ಪರ್ವತವನ್ನು ಲಂಕೆಗೆ ತೆಗೆದುಕೊಂಡು ಹೋಗಿರುವ ಕಾರಣ ದ್ರೋಣಗಿರಿ ಪರ್ವತದ ಬಳಿ ವಾಸಿಸುವ ಜನರು ಹನುಮಂತನನ್ನು ಇಷ್ಟಪಡುವುದಿಲ್ಲ. ಇಲ್ಲಿನ ಜನರು ಹನುಮಂತನನ್ನು ಶತ್ರುಗಳಂತೆ ನೋಡುತ್ತಾರೆ. ಇದೇ ದ್ರೋಣಗಿರಿ ಪರ್ವತದ ಬಳಿ ವಾಸಿಸುವ ಜನರು ಹನುಮಂತನು ದ್ವೇಷಿಸಲು ಕಾರಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.